ರಥವಾನೇರಿದ ರಾಘವೇಂದ್ರ ಸದ್ಗುಣಗಣ.
ಶರಣು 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 ಗುರು ರಾಘವೇಂದ್ರ ಶರಣು ಶರಣು ಶರಣು.
ಇನ್ನು 3 ದಿವಸ ಆಯ್ತು ನನಗೆ ನಮ್ಮ ಮನೆಯವ್ರಿಗೆ ಹಾರ್ಟ್ ಅಟ್ಯಾಕ್ ಆಗೋಯ್ತು ಸರ್. ಜೊತೇಲಿ ಕರ್ಕೊಂಡೋಗಿ ನನ್ನ ECG ಮಾಡೋ ಥರ ಮಾಡಿಸಿ ಅವಾಗ ಗೊತ್ತಾಗಿ ಇಮಿಡಿಯೇಟ್ ಆಪ್ರೇಷನ್ ಆಯಿತು ಸರ್. ನೈಟ್ 12 ಗಂಟೆ ರಾತ್ರಿ 5:30ವರೆಗೂ ಸುಮ್ಮನೆ ಇದ್ದು 5:30ರಲ್ಲಿ ಸರ್ ನಮಗೆ ಮೆಸೇಜ್ ಬಂತು, ಇನ್ಶೂರೆನ್ಸ್ ಕ್ಲೈಮ್ ಆಗಲ್ಲ ನಿಮ್ಮದು ಕ್ಯಾನ್ಸಲ್ ಆಗಿದೆ ಅಂತ ಸರ್. ನಾನು ಕೂತ್ಕೊಂಡು ಸರ್ ಕೆಳಗಡೆ ದೇವ್ರ ಹತ್ರ ಕೂತ್ಕೊಂಡು ರಾಘವೇಂದ್ರ ಸ್ವಾಮಿನ ಎಷ್ಟು ಕಣ್ಣೀರು ಹಾಕ್ಬಿಟ್ಟೆ ಅಂದರೆ ಸರ್, ರಾಘವೇಂದ್ರ ಸ್ವಾಮಿಗಳೇ ನನಗೆ ಇನ್ಶೂರೆನ್ಸ್ ಅಮೌಂಟ್ ಕ್ಲೈಮ್ ಆಗಂಗೆ ಮಾಡಿದ್ದು ಸರ್. ರಾಘವೇಂದ್ರ ಸತ್ಯ 100ಕ್ಕೆ 100 ಸತ್ಯ ಸರ್.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ಮತ್ತು ನಮಗೆ ಸಂತಾನದ ಬಗ್ಗೆ ಪ್ರಾಬ್ಲಮ್ ಇತ್ತು. ಮದುವೆ ಆಗಿ ಒಂದು 3 ವರ್ಷ ಆಯಿತು ಅಂದ್ರೂ ಆಗಿದ್ರು ಮಕ್ಕಳಾಗಿರಲಿಲ್ಲ, ಏನಿಲ್ಲ. ಬಂದು ಅದಕ್ಕೆ ಆಮೇಲೆ ಗುರುಗಳನ್ನ ಕೇಳಿದ್ವಿ. ಅವರು ಆಗುತ್ತೆ ನಿಮಗೆ ಸಂತಾನ ಬಗ್ಗೆ ಇದೆ, ಮತ್ತು ಕಾಯಿ ಸಂಕಲ್ಪ ಮಾಡಿ ಅಂತ ಹೇಳಿದ್ರು. ನಾವು ಇಲ್ಲಿ ಬಂದು ಮಾಡಿದ 16ನೇ ವಾರಕ್ಕೇ ನಮ್ಮ ವೈಫ್ ಪ್ರೆಗ್ನೆಂಟ್ ಆದರು.
ಸಂಚಲ ತೀರಿಸುವ ಚಲನವ ಬಿಡಿಸುವ ಸದ್ಗುರು ರಾಘವೇಂದ್ರ.
ಅದರಿಂದ ನನ್ನ ಮಗಳಿಗೂ ಅಷ್ಟೇ, ರಾಯರ ಅನುಗ್ರಹದಿಂದ ಹುಟ್ಟಿರೋ ಮಗಳನ್ನ ಅದಕ್ಕೋಸ್ಕರ ಅವ್ರ ಹೆಸರಲ್ಲೇ ಇರಬೇಕು ಅಂತ ದಿಶಾ ಬೃಂದ ಅಂತ ಇಟ್ಟಿದ್ದೀನಿ.
ಸ್ವಲ್ಪ ಕಷ್ಟದಲ್ಲಿರೋದ್ರಿಂದ ದೇವರು ಕೈ ಬಿಡಲ್ಲ ಅಂತ ನಂಬಿಕೆ ಇದೆ. ತುಂಬ ಒಳ್ಳೆಯದಾಗುತ್ತೆ ದೇವರಿಂದ. ನಮ್ಮದೇವ್ರಿಗೆ ಯಾವುದೇ ಕಾರಣ ಕೆಟ್ಟದಾಗಲ್ಲ.
ಗುರು ನೀನು ಗುರಿ ನೀನು ಫಲ ನೀನು ಪುಣ್ಯ ನೀನು.
ಮನುಷ್ಯರು ನಂಬೋದ್ಕಿಂತ ದೇವ್ರನ್ನ ನಂಬಿದರೆ ಎಲ್ಲರೂ ಒಂದಿವ್ಸ ಕೈ ಹಿಡಿತಾನಲ್ವಾ ಅಂತ ಆಸೆ ಅಷ್ಟೆ.
ರಾಯರೇ ಎಂದು ಹೇಳಿರೋ ಕಾಯುವ ಮಂತ್ರ ಕಾಣಿರೋ.
ಇಲ್ಲ ಅಂತಿಲ್ಲ, ಒಟ್ಟಿನಲ್ಲಿ ದೇವ್ರನ್ನ ನಂಬಿದ್ರೆ ಮಾತ್ರ ಕೈ ಬಿಡಲ್ಲ ಅನ್ನೋದು ರಾಯರು ಇಲ್ಲಿ ಬಂದಮೇಲೆ ನಾನು ಸ್ಟ್ರಾಂಗಾಗಿ ನಂಬಿದ್ದು. ಆವಾಗಿಂದ ನಾನು ಬಿಡೋಕ್ಕಾಗ್ತಾಯಿಲ್ಲ, ಆ ಥರ ಇದೆ.
ತೋರಿದ ವರವ ನೀಡುವ ಕಲಿಯುಗ ದೈವ ನಂಬಿರೋ.
ಬೆಸ್ಟ್ ಸರ್, ಅವರು ಒಂದೊಂದು ಅವ್ರು ಹೇಳ್ತಾರಲ್ವ, ಅದನ್ನೆಲ್ಲ ನಾವು ಫಾಲೋ ಮಾಡಿದ್ರೆ ಸಾಕು, ಆರಾಮ್ಸೆ ಆಗುತ್ತೆ. ನಾವೇನು ಅಂದ್ಕೊಂಡಿದ್ದೀವಿ ಎಲ್ಲ ಆಗುತ್ತೆ ಸರ್.
ಮಂತ್ರಾಲಯವೇ ಪುಣ್ಯಾಲಯವು ಜಗಕ್ಕೆ.
ರಥವಾನೇರಿದ ರಾಘವೇಂದ್ರ ಸದ್ಗುಣಗಣ.
ನಮ್ಗೆ ಯಾರೋ ಹೇಳಿದ್ರಂಗೆ ನಮ್ಮ ಮಕ್ಳಿಗಿಬ್ಬರಿಗೂ ಊಟದಾಗ ನಿಂಕ ಕೆಮ್ಮಲುಗಳು ಅದಕ್ಕೆ ಮೇಲೆ ಆಗ್ತದೆ ಅಂತ ಹೇಳಿದ್ರು. ಅದಕ್ಕೆ ದಯವಿಟ್ಟು ನಮ್ಮ ಅಪ್ಪನ ತಳ್ಕೊಂಡು ಬಂದಿದ್ದೀವಿ ನಾವು.
ಹೇಗೆ ಅನಿಸ್ತಾ ಇದೆ ಸೇವೆ?
ಈ ನಮ್ಗೇನು ಆರಾಮ ಆತೈತೆ ಅನ್ನಿಸ್ತದೆ. ಎಲ್ಲೂ ಹೋಗಿದ್ರೆ ನಮ್ಮ ಅಪ್ಪನ ಆರಾಮ ಮಾಡಿಬಿಟ್ರೆ ನಮ್ಮ ಅಪ್ಪನ ಸೇವೆ ನಮ್ಮ ಮಕ್ಕಳು ಮೊಮ್ಮಕ್ಳು ಇರೋ ಗಂಟ ಸೇವೆ ಮಾಡಿಸ್ತೀವಿ ಸರ್.
ಅಂದರೆ ಈಗ ನಿಮಗೆ ಹೇಳಿದವ್ರಿಗೆ ಆಗಿತ್ತಾ ಎಲ್ಲ ನೆರವೇರಿತ್ತಾ?
ಏನಿಲ್ಲ, ಅವರು ಫಸ್ಟೇ ಇವತ್ತು ಬಂದಿರೋದು. ಆ ಅಮ್ಮನಿಗೆ ಯಾರೋ ಹೇಳಿದವರು 5 ವಾರದಿಂದ ಕಟ್ತಾವ್ರಂತೆ, ಅವ್ರಿಗೆ ಒಳ್ಳೇದಾಗಿದೆ ಅಂತೆ ಸ್ವಾಮಿ, ಅವ್ರಿಗಾಗಿದೆ ಅಂತೆ.
ಅವ್ರಿಗೆ ಆಗಿದೆಯಾ?
ಅವ್ರಿಗೆ ಸೈಟ್ ಬೇಕು ಅನ್ಕೊಂಡಿದ್ರಂತೆ, ಅವ್ರಿಗೆ 2ನೇ ವಾರಕ್ಕೆ ಸೈಟ್ ಆಯ್ತಂತೆ.
ಅಲ್ಲ,
ಅವ್ರು ನಮ್ಮ ಮಗಳಿಗೆ ಹೇಳಿದ್ದಾರೆ, ನಮ್ಮ ಮಗಳಿಂದ ಬಂದಿಲ್ಲ, ನಮ್ಮ ಮಗಳು ಬರೋ ವಾರದಿಂದ ಕಟ್ತಾಳೆ. ನಾವು ಇವತ್ತು
ಅಂದರೆ ನಿಮಗೆ ಇರ್ತಕ್ಕಂಥ ಸಮಸ್ಯೆ ಏನು?
ನಮ್ಗೆ ನಮ್ಮ ಮಕ್ಕಳದೇ ಕೆಮ್ಮಲು ಊಟದಾಗ ನಿಂಕ ಕೆಮ್ಮಲು ಸ್ವಾಮಿ. ಮಕ್ಕಳಕ್ಕೆ ತಾಯಿಗೆ ಅವ್ರು 3 ಜನಕ್ಕೆ ಊಟದಾಗ ನಿಂಕ ಅವ್ರು ಉದ್ದ ದುಡ್ಡು ಖರ್ಚು ಮಾಡಿದ್ದೀವಿ, ನಮ್ಮ ವಾಸಿ ಆಗಲಿಲ್ಲ. ಯಾವ ಹಾಸ್ಪಿಟ್ಲಿಗೆ ಹೋದ್ರು ಆತದೆ ಅಂತಾರೆ, ತಿರ್ಗಿ ಕರ್ಕೊಂಬಂದ್ರೆ ತಿರ್ಗಾ ಅದೇ ಮಾಮೂಲಿನೇ ಇರ್ತದೆ. ಅದಕ್ಕೆ ಮೇಲಾತದನ್ನೋ ಆಸೆಯಿಂದ ಬಂದಿದ್ದೀವಿ ಸ್ವಾಮಿ.
ಬ್ರದರ್ ಇನ್ ಲಾ ಪೂಜೆ ಮಾಡ್ತಾ ಇದ್ದಾರೆ. ಅವರು ಇವತ್ತು ಅವ್ರಿಗೆ ಮಾಡ್ಕೊಂಡಿದ್ದ ಸಂಕಲ್ಪ ಎಲ್ಲ ಆಯಿತು. ಅದಕ್ಕೆ ಇವತ್ತು ಹೋಮ ಮಾಡ್ತಾ ಇದ್ದಾರೆ. ಸೊ ನಾವು ಪಾಲ್ಗೊಳ್ತಾ ಇದ್ದೀವಿ ಅಷ್ಟೇ ಅವ್ರ ಜೊತೆ.
ಸರ್, ಹೇಗಿದೆ ಇಲ್ಲಿ ವಾತಾವರಣ, ವೈಬ್ ಆಗಿರ್ಬೋದು? ಅಂದರೆ ಬೇರೆ ಮಠಗಳಿಗೆಲ್ಲ ಹೋಗಿರ್ತೀರಿ, ಇಲ್ಲಿ Honnava Mantralaya ದಲ್ಲಿ ವೈಬ್ ಹೇಗಿದೆ?
ಹೌದು, ಈ ವೈಬ್ಸ್ ಅಂತೂ ತುಂಬಾ ಚೆನ್ನಾಗಿದೆ, ವೆರಿ ಪಾಸಿಟಿವ್. ನಾವು ಎಷ್ಟೊಂದು ದೇವಸ್ಥಾನಗಳು ಹೋಗಿದ್ದೀವಿ, ವೆರಿ ಪಾಸಿಟಿವ್ ಆಗಿದೆ. ಅಂದರೆ ಇಲ್ಲಿ ವಿಶೇಷವಾಗಿ ಇದು ಕಾಯಿ ಕಟ್ಟೋದು ಇದ್ರದ್ದು ಬಗ್ಗೆ ತಿಳ್ಕೊತಾ ಇರೋದು ಫಸ್ಟ್ ಟೈಮ್. ಸೊ ಅದೇ ಎಷ್ಟು ಕಾಯಿ ಕಟ್ಟಿದ್ದಾರೆ ಅಂತ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಜನಕ್ಕೆ ಎಷ್ಟು ಭಕ್ತಿ ಇದೆ, ಎಷ್ಟು ನಂಬಿಕೆ ಇದೆ ಅಂತ. ಆಮೇಲೆ ಅಲ್ಲಿ ಹೊರಗಡೆ ಬಂದು ಶ್ರದ್ಧೆಯಿಂದ ಎಲ್ಲರೂ ಮಾಡ್ತಾ ಇರೋದು ನೋಡಿದ್ರೆ ಗೊತ್ತಾಗುತ್ತೆ ಜನ ಏನೋ ಒಬ್ಬರಿಂದ ಒಬ್ಬರು ವರ್ಡ್ ಆಫ್ ಮೌತ್ ಅಂತ ಏನು ಹೇಳ್ತೀವಿ, ಅದರಿಂದ ಒಬ್ರಿಗೊಬ್ರು ಗೊತ್ತಾಗಿ ಎಷ್ಟು ಜನ ಬರ್ತಾ ಇದ್ದಾರೆ ಅಂತ. ಸೊ ಹಾಗಾಗಿ ತುಂಬ ವಿಶೇಷ ಅಂತ ಖಂಡಿತ ಅನ್ನಿಸ್ತಾ ಇದೆ. ಸೊ ನಮ್ಮ ಭಾವ ಅಂದ್ಕೊಂಡಿದ್ದು ಸಂಕಲ್ಪ ಏನೋ 2 ವಾರದಲ್ಲೇ ಪೂರ್ಣಗೊಳ್ತು. ಸೊ ಹಾಗಾಗಿ ಒಂಥರ ನಮಗೂ ಹೌದಲ್ವಾ ಅನ್ನೋ ಒಂದು ಇದು ಬಂತು. ಸೊ ಗೊತ್ತಿರಲಿಲ್ಲ, ಬಟ್ ಇವಾಗ ತಿಳ್ಕೊತಾ ಇರೋದ್ರಿಂದ ಖಂಡಿತವಾಗ್ಲೂ ಒಳ್ಳೆ ಪಾಸಿಟಿವ್ ವೈಬ್ ಇದೆ. ಸೊ ಪದೇ ಪದೇ ಏನೋ ರಾಯರ್ ಕರ್ಸ್ಕೊಂಡ್ರೆ ಬರ್ತಾ ಇರೋದು.
ದಂಡಕ ಮಂಡಲ ಧರಿಸುವ ಯತಿಗಳ ಕಂಡೆನಾ ಕನಸಿನಲ್ಲಿ.
ಬಂದ ಬಂದವರಿಗೆ ಅಭಿಷ್ಟವ ಕೊಡುತ್ತಾ ಒಂದಾರು ನೂರು ಸಂವತ್ಸರ ಬೃಂದಾವನದೊಳಗೆ ಚೆಂದಾಗಿ ನಿಂದು ಮೆರೆವ ಕೃಪಾಸಿಂಧು ಅಂತ ಹೇಳಿ ದಾಸಶ್ರೇಷ್ಠರೆಲ್ಲರೂ ಕೂಡ mantralaya ಗುರು ಸಾರ್ವಭೌಮ ರಾಘವೇಂದ್ರ ಸ್ವಾಮಿಗಳವರನ್ನ ತಮ್ಮ ಕೀರ್ತನೆಯಲ್ಲಿ ಹಾಡಿ ಹೊಗಳಿದ್ದಾರೆ. ನೀವು ದೃಶ್ಯಾವಳಿಗಳಲ್ಲಿ ನೋಡ್ಬೋದು, ಇಲ್ಲಿ ಕಾಯಿಗಳನ್ನು ಕಟ್ಟಿದ್ದಾರೆ. ಅಂದರೆ ಭಕ್ತಾದಿಗಳು ಹರಕೆಯನ್ನು ಹೊತ್ತುಕೊಂಡು ಈ ರೀತಿ ಕಾಯನ್ನು ಕಟ್ಟಿ ಸೇವೆಯನ್ನು ಸಲ್ಲಿಸ್ತಕ್ಕಂಥದ್ದು ಈ Honnava Mantralaya ಕ್ಷೇತ್ರದ ಒಂದು ಕ್ರಮ. ಇಲ್ಲಿ ನಾವು ಒಟ್ಟು 3 ವಾರಗಳ, ಅಂದರೆ 3 ವಾರಗಳ ಕ್ರಮಗಳನ್ನು, ಸೇವೆಗಳನ್ನು ನಾವು ನೋಡ್ಬೋದು. ಒಂದು 16 ವಾರ, 18 ವಾರ, 21 ವಾರ, ಹೀಗೆ ಇಷ್ಟು ವಾರಗಳ ಕಾಲ ಜನರು ಕಾಯಿ ಕಟ್ಟನ್ನು ಸೇವೆ ಮಾಡುವಂತಹ ಸಂಕಲ್ಪವನ್ನು ಗೈದು ತದನಂತರದಲ್ಲಿ ಅಷ್ಟೂ ವಾರಗಳು ಬಂದು 54 ಪ್ರದಕ್ಷಿಣೆಗಳನ್ನು ಹಾಕುವಂತಹ ಒಂದು ವಿಶೇಷ ಕ್ರಮವನ್ನು ಈ ದೇವಾಲಯದಲ್ಲಿ ನಾವು ಕಾಣ್ಬೋದು. ಅದರ ಜೊತೆಗೆ ದೀಪದ ತಟ್ಟೆಗಳನ್ನು ಹಿಡ್ಕೊಂಡು 16 ಪ್ರದಕ್ಷಿಣೆಗಳನ್ನು, 8 ಪ್ರದಕ್ಷಿಣೆಗಳನ್ನು, 38 ಪ್ರದಕ್ಷಿಣೆಗಳನ್ನು, 54 ಪ್ರದಕ್ಷಿಣೆಗಳನ್ನು, ಹೀಗೆ ಅವರ ಸೇವೆಗೆ ತಕ್ಕಂತೆ, ಅವರ ಸಂಕಲ್ಪಕ್ಕೆ ತಕ್ಕಂತೆ ಒಂದಿಷ್ಟು ಸೇವೆಗಳನ್ನು ಅವರು ಅಂದ್ಕೊಂಡಿರ್ತಾರೆ. ಆ ಥರದ ಕ್ರಮದಲ್ಲಿ ಸೇವೆ ಮಾಡೋದನ್ನು ನಾವಿಲ್ಲಿ ನೋಡ್ಬೋದು. ಈ ರೀತಿ ಕಾಯನ್ನು ಕಟ್ಟಿರ್ತಾರೆ. ಆ ಕಾಯಿ ಮೇಲೆ ಅವರ ಹೆಸರಾಗಿರ್ಬೋದು ಅಥವಾ ಅವರು ಸಂಕಲ್ಪ ಮಾಡಿದಂತಹ ದಿನಾಂಕ ಆಗಿರಬಹುದು ಮತ್ತು ಅವರ ದೂರವಾಣಿಯ ಸಂಖ್ಯೆ, ಅಂದರೆ ಭಕ್ತಾದಿಗಳು ಯಾವ ದಿನಾಂಕಕ್ಕೆ ಅವರು ಕಾಯಿ ಕಟ್ಟಿದ್ರು ಅನ್ನುವಂಥದ್ದು ಮತ್ತು ಅವರ ಸಂಖ್ಯೆ ಎಲ್ಲವೂ ಕೂಡ ಇಲ್ಲಿರುತ್ತೆ. ಕಾಯಿ ಕಟ್ಟಿದ ನಂತರ ಅವರು ಏನು ಸಂಕಲ್ಪ ಮಾಡಿರ್ತಾರೆ, 16 ವಾರ, 21 ವಾರ, 38 ವಾರ, ಹಾಗೇನು ಸಂಕಲ್ಪ ಮಾಡ್ಕೊಂಡಿರ್ತಾರೆ. ಆ ಸಂಕಲ್ಪದ ಅನುಸಾರವಾಗಿ ಇಲ್ಲಿ ಪ್ರತಿ ವಾರ ವಾರ, ಅಂದರೆ ಭಾನುವಾರ ಇದ್ದರೆ ಭಾನುವಾರ, ಸೋಮವಾರ ಇದ್ದರೆ ಸೋಮವಾರ, ಅಥವಾ ರಾಯರ ವಾರ ಆಗಿರುವಂತಹ ಗುರುವಾರ, ಆ ಪ್ರತ್ಯೇಕ ದಿನಗಳಲ್ಲಿ ಬಂದು ಇಲ್ಲಿ ಪ್ರದಕ್ಷಿಣೆಯನ್ನು ಹಾಕಿ ರಾಯರಿಗೆ ಸೇವೆಯನ್ನು ಸಲ್ಲಿಸಿ ರಾಯರಿಂದ ಅನುಗ್ರಹವನ್ನು ಪಡೆದುಕೊಳ್ತಕ್ಕಂಥವರಾಗ್ತಾರೆ. ಅದಾದ ಮೇಲೆ ಅವರ ಸೇವೆ ಎಲ್ಲವೂ ಈಡೇರಿದ ಮೇಲೆ ಅವರ ಸಿದ್ಧಿ ರಾಯರಿಗೆ ಅನುಗ್ರಹ ಆದಮೇಲೆ ಬಂದು ಇಲ್ಲಿ ಕಾಯನ್ನು ತೆರವುಗೊಳಿಸುವಂತಹ ಕಾರ್ಯ ಕೂಡ ಆಗುತ್ತೆ. ಅಂದರೆ ಆ ಭಕ್ತಾದಿಗಳು ಅದಕ್ಕೂ ಕೂಡ ಇಲ್ಲಿ ಒಂದು ವಿಶೇಷವಾದಂತಹ ಒಂದು ಪ್ರೊಸೆಸ್ ಇದೆ. ಅದನ್ನು ಇಲ್ಲಿ ಅರ್ಚಕರು ಅವರೆಲ್ಲರೂ ಕೂಡ ತಾವೇ ಸ್ವತಃ ಮುಂದೆ ನಿಂತು ಅದನ್ನು ನೆರವೇರಿಸ್ತಾರೆ. ಶುದ್ಧವಾದ ದೈವದ ಸಂಕಲ್ಪದೊಂದಿಗೆ, ದೈವಿಕ ಕಾರ್ಯಗಳೊಂದಿಗೆ ಇಲ್ಲಿ ಹರಕೆಯನ್ನು ಕಟ್ಟಲಾಗುತ್ತೆ. ಆದ್ದರಿಂದ ಇಲ್ಲಿ ಅಂದರೆ ಈ ಕಾಯಿ ಕಟ್ಟುವಿಕೆ ಅಂತಕ್ಕಂಥದ್ದು ಏನಿದೆ ಇದು ಬಹಳ ವಿಶೇಷ. ಪ್ರಾಯಶಃ ದೇಶದಾದ್ಯಂತ ಅನೇಕ ರಾಘವೇಂದ್ರ ಸ್ವಾಮಿಗಳವರ ಮೃತ್ತಿಕ ಬೃಂದಾವನದ ಸನ್ನಿಧಾನ ಅಂತಕ್ಕಂಥದ್ದು ನಾವು ನೋಡ್ತೀವಿ. ಅಂದರೆ ರಾಯರ ಮಠಗಳನ್ನು ನಾವು ನೋಡ್ತೀವಿ. ಆದರೆ ದೇಶದಾದ್ಯಂತ ಎಲ್ಲೂ ಇಲ್ಲದಂತಹ ಒಂದು ವಿಭಿನ್ನವಾದಂತಹ ಒಂದು ಹರಕೆ ಈ Honnava Mantralaya ಕ್ಷೇತ್ರದಲ್ಲಿದೆ. ಕಾಯಿ ಕಟ್ಟಿ ಅನೇಕ ಜನ ತಮ್ಮ ಸಿದ್ಧಿಯನ್ನು, ತಮ್ಮ ಕೋರಿಕೆಯನ್ನು ಈಡೇರಿಸಿಕೊಂಡು ರಾಯರಿಂದ ಅನುಗ್ರಹಿತರ ಆಗಿದ್ದಾರೆ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಕಾಣಬಹುದು. ಕ್ಯಾಮ್ರಾ ಜರ್ನಲಿಸ್ಟ್ ವಿನೋದ್ ಜೊತೆ ಶ್ರೀನಿವಾಸ್ ವೈದ್ಯ, bengaluru.
12ನೇ ವಾರದಿಂದ ನಿಮ್ಮ ಮನೆತನ ದೋಷಗಳು ಪ್ರಾರಂಭ ಆಗುತ್ತೆ. ಅದಕ್ಕೆ 21 ವಾರ ಸೇವೆ ಹೇಳಿರ್ತೀವಿ. ಇದು ನಿಮ್ಮ ಕರ್ಮದ ಗಂಟು ಅಂತ. ಇಲ್ಲಿ ಗುರುಗಳ ಆಜ್ಞಾನುಸಾರ ಇಲ್ಲಿ ಸೇವೆ ಇರೋದು. ನೀವು ಎಷ್ಟು ನಿಷ್ಠೆಯಿಂದ ಈ ಸೇವೆ ಮಾಡಿದ್ರೆ ಅಷ್ಟು ಫಲ ಸಿಗುತ್ತೆ. ಮಾಡೋದು ನಿಮ್ಮ ಜವಾಬ್ದಾರಿ. ನೀವು ಕಟ್ಟೋದಕ್ಕೆ ಬರ್ತೀವಿ ಬಿಡ್ತೀವಿ ನಮ್ಗೆ ಗೊತ್ತಿರಲ್ಲ. ಬಂದರೆ ನಿಮ್ಮ ದೋಷ ಹೋದಂಗೆ ಹೋದಂಗೆ ಕಾರ್ಯಗಳಾಗುತ್ತೆ. ಕಟ್ಟಿದ ತಕ್ಷಣ ಕಾರ್ಯಗಳಾಗಲ್ಲ. ನಿಮ್ಮ ದೋಷ ಯಾವುದೇ ನಮ್ಗೆ ಗೊತ್ತಿಲ್ಲ. ಆ ದೋಷ ಹೋಗೋವರೆಗೂ ಆಟ ಆಡಿಸುತ್ತೆ, ಅಷ್ಟು ಬರೀ ಪ್ರಾಬ್ಲಮ್ ಮಾಡುತ್ತೆ. ಆಟ ಆಡಿ ಬಂದಾಗ ಮಾತ್ರ ಈ ದೋಷ ಹೋಗುತ್ತೆ. ಇದಕ್ಕೆ 9 ತಿಂಗಳು ಟೈಮ್ ಕೊಟ್ಟಿರ್ತೀವಿ, ಅಷ್ಟರಲ್ಲಿ ಮುಗಿಸ್ಬೇಕು. ವಾರ ವಾರ ಬಂದು ಇದೇ ಕಾಯಿಟ್ಟು ದೀಪ ತೊಗೊಂಡು ಸೇವೆ ಮಾಡಿ ಪ್ರಸಾದ ತಿಂದು ಹೋಗ್ಬೇಕು. ಅವತ್ತು ಈರುಳ್ಳಿ ನಾನು ತಿನ್ನಬಾರ್ದು. ಒಂದು ವಾರ ಮಿಸ್ ನೆಕ್ಸ್ಟ್ ಕಂಟಿನ್ಯೂ ಮಾಡಬೇಕು, ಸರಿನಾ? ಮಾಡೋದು ನಿಮ್ಮ ಜವಾಬ್ದಾರಿ. ಪ್ರಾರ್ಥನೆ ಮಾಡ್ಕೊಳ್ಳಿ. ಪುರುಷಾಯ ನಮಃ. ಇವನ್ಗಳು ಹಾಕೊಂಡು ಹೋಗಿ. ಓಂ ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರೇ ನಮಃ, ಶ್ರೀಕೃಷ್ಣಾಯ ನಮಃ, ಮಚ್ಛಾಯ ನಮಃ, ಕೂರ್ಮಾಯ ನಮಃ, ವರಾಯ ನಮಃ, ವಾಮನೇ ನಮಃ, ಕಲ್ಕಿನೇ ನಮಃ, ಹನುಮಾಯ ನಮಃ, ಮಧ್ವಾಯ ನಮಃ, ಜಾಜನೇ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಹಿಂಗೆ ಇಟ್ಕೊಳ್ಳಿ, ನಿಮ್ಮ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ತಸ್ಯೋ ರಾವಣೀಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಿಯೇ ದೈವಿ ಸ್ವಸ್ತಿರಸ್ತುನ ಸ್ವಸ್ತಿರ್ಮಾನುಷೇಭ್ಯಃ ಊರ್ಧ್ವಮಿದಾಂಗಶ್ರಿಯಂ ಚನ್ನೋ ಅಸ್ತು ದ್ವಿಪದೇ ಶಂ ಚತುಷ್ಪದೇ. ಓಂ ಶಾಂತಿ ಶಾಂತಿ ಶಾಂತಿ. ಕಾಯಿ ಮೇಲೆ ಹಂಗೆ ಹಾಕ್ಬಿಟ್ಟು ಕೈ ಮುಚ್ಕೋಬೇಕು. ಹಿಂಗನ್ನಿ ಮುಚ್ಕೊಳ್ಳಿ. ಕೈ ಎರಡು ಕೈ ಮುಚ್ಕೋಬೇಕು. ಎರಡು ಕೈ ಎರಡು ಕೈ ಮುಚ್ಕೊಳ್ಳಿ. ಹೇಳಿ, ಮಮ ಇಹ ಜನ್ಮ ಜನ್ಮ ಜಾತಕ ದೋಷ ನಿವಾರಣಾರ್ಥಂ ರಾಹು ಕೇತು ಕುಜ ಸರ್ಪ ಸಂಸ್ಕಾರಾದಿ ದೋಷ ಪರಿಹಾರಾರ್ಥಂ ದೃಷ್ಟಿ ದೋಷ ಪರಿಹಾರಾರ್ಥಂ ಮಮ ಪಿತೃವರ್ಗ, ಮಾತೃವರ್ಗ, ಭ್ರಾತೃವರ್ಗ, ಭಗಿನಿ ವರ್ಗ, ಸ್ತ್ರೀವರ್ಗ, ಪುರುಷ ವರ್ಗ, ವಾಮಾಚಾರ, ಪೈಶಾಚಿಕ, ಭೂದೋಷ ಪರಿಹಾರಾರ್ಥಂ ಶ್ರೀ ಕ್ಷೇತ್ರ ಹೊನ್ನವ. ಹೌದು, ಅದರಲ್ಲಿ ಇರಬೇಕು. ಈ ಥರ ಎಲ್ಲರೂ ಸಮ ಮಾಡಿ ಇಟ್ಕೊಳ್ಳಿ. ನಿಮ್ಗೆ ತೋರಿಸ್ತೀನಿ ನೋಡಿ. ಈ ಥರ ಸಮ ಮಾಡಿ ಇಟ್ಕೊಳ್ಳಿ, ಸಮ ಮಾಡಿ ಇಟ್ಕೊಳ್ಳಿ. ಸಮ ಈಗ ಸಿದ್ಧ್ಯರ್ಥಂ ಮನಸ ವಾಚ ಫಲಪೂಜಾಂ ಕರಿಷ್ಯೆ. ಬಿಡಿ, ನಾಲ್ಕು ತುದಿ ಸಮ ಮಾಡಿ ಇಟ್ಕೊಳ್ಳಿ. ಒಬ್ಬೊಬ್ಬರಾಗಿ ಬನ್ನಿ, ಬಂದು ಕಟ್ಟಿಕೊಡ್ತಾರೆ. ನಾಲ್ಕು ತುದಿ ಸಮ ಮಾಡಿ.
ನಾವು ಕಟ್ಟಿ 14 ವಾರ ಆಗೈತೆ.
ಒಂದು ನಿಮಿಷ ಹೇಳಿ.
ನಾವು ಕಟ್ಟಿ 14 ವಾರ ಆಗೈತೆ. ಇದು 15ನೇ ವಾರ ಬರ್ತಾಯಿದ್ದೀವಿ. ದೇವ್ರದ್ದು ನಮಗೆ ದಯ ತೋರಿಸ್ಬೇಕು, ಒಳ್ಳೇದಾತೈತೆ ಅಂತ ಎಲ್ಲರೂ ಬರ್ತಾವ್ರೆ. ನಮಗೂ ಒಳ್ಳೇದು ಮಾಡಲಿ ರಾಯರು ಅಂತ ಬರ್ತಾಯಿದ್ದೀವಿ.
ಅಂದರೆ ನಿಮಗೆ ಹೆಂಗೆ ಗೊತ್ತಾಯ್ತು ಈ ಕ್ಷೇತ್ರದ ಬಗ್ಗೆ?
ನಮಗೂ ಯಾರೋ ಮಧ್ಯೆ ಯಾರೋ ಹೇಳ್ದವರು, ಹಿಂಗೆ ನಮ್ಮ ನೆಂಟ್ರಿಸ್ರು ಯಾರೋ ಹೇಳಿದ್ರು, ಆದ್ದರಿಂದ ನಾವು ಬರ್ತಾಯಿದ್ದೀವಿ.
ಈಗ 15 ವಾರ ಆಯಿತು.
ಹಾಂ, 15 ವಾರ ಆಯಿತು.
ಈ ಕಾಯಿ ಕಟ್ತಾ ಇದ್ದೀರಾ, ಬಿಸ್ತಾ ಇದ್ದೀರಾ?
ಇಲ್ಲ, ಬಿಚ್ಚುತ್ತಾ ಇದ್ದೀನಿ, ಅದು ಬರ್ತಾಯಿಲ್ಲ.
ಅಂದರೆ ರಾಯರು ಅನುಗ್ರಹ ಮಾಡಿದಾರಂತ ಆಯ್ತು.
ಹಾಂ, ಏನೋ ಹಂಗೆ ಐತಪ್ಪ ನೋಡಿರಿ. ಇದೇ ಕಾಯಿ, ಅದೆಲ್ಲಿ ಗಂಟಾಕವ್ರೋ, ಅದು ಯಾವ್ಯಾವ ಕಾಯಿಗಳ ಮಧ್ಯೆ ಸೇರಿಸವ್ರೋ ಬರ್ತಾಯಿಲ್ಲ.
15 ವಾರ 21 ವಾರ ಇರ್ತದೆ. ವಿಶ್ವಾಸ ಬೇಕು ಜೀವನ. ಆ ತಾಯಿಯ ಶಕ್ತಿ. ನಿಮ್ಮ 9 ಅಂದಾಗ ನಾವು ಕಟ್ಸಲ್ಲ, ನಿಮ್ಮ ಮನಸ್ಸಿಗೆ ಸ್ಥಿರ ಇಲ್ಲ ಅಂದರೆ ಕರ್ಮ ಬರೋದು. 11 ವಾರ ಜಾತಕ ದೋಷ ಹೋದ್ಮೇಲೆ ಕರ್ಮ ದೋಷ ಸ್ಟಾರ್ಟ್ ಆಗುತ್ತೆ. ಬರ್ತೀವಿ, ಬರ್ಸಿ ಕೂತ್ಕೊಳ್ಳಿ ಮಾಡಿ. ಮೊದಲು ಇದನ್ನು ಮುಗಿಸಿ ಯಾವ್ದು ಮಾಡ್ತೀರಿ ನೋಡಿ. ನಿಮ್ದು 20 ಯಾವ ಚೆನ್ನೈನ ಮದ್ರಾಸ? ಹಾಂ, ನೀವು ಬೇರೆ ಸಹಕಾರ. ಒಬ್ಬರೇ ಬಂದ್ರೆ ಒಂದು ಲೈನಿಗೆ ನಿಂದಿಸ್ರಿ. ಇನ್ಯಾರು ಇದಾರ ಕಾಯಿ ಸಂದರ್ಭದವರು ಕುಂಕುಮ ಹಚ್ಚಲ್ಲ. ನೋಡ್ರಿ.
ನಾನು ಧಾರವಾಡಲಿಂದ ಬಂದಿದ್ದೀನಿ. ಮೊಬೈಲಲ್ಲೇ ನೋಡಿದ್ದು, ಇನ್ಸ್ಟಾಗ್ರಾಮಲ್ಲಿ. ಸರ್ಕಾರಿ ಕೆಲಸಕ್ಕೋಸ್ಕರ ಬಂದಿದ್ದೆ. ಒಂದನೇ ವಾರದ ಕಾಯಿ 21 ವಾರ ಹೇಳಿದ್ದಾರೆ ನನಗೆ. ಈಗ ಒಂದನೇ ವಾರದಲ್ಲಿ ಕಾಯಿ ಕಟ್ಟಿದೆ. ಬಟ್ ಈಗ ರಿಸಲ್ಟ್ ಬಂದಿದೆ, ಏನೋ ಕಟ್ ಆಫ್ ಮಾರ್ಕ್ಸ್ ಬಂದಿದೆ, ಬಿಡಬೇಕಷ್ಟೇ. ಈಗ 63 ಆಗಿದೆ.
ಅಂದರೆ ಹೇಗನ್ನಿಸ್ತು ಇಲ್ಲಿ ಬಂದು?
ಇಲ್ಲ, ಚೆನ್ನಾಗಿ ಅನ್ನಿಸ್ತು. ರಾಯರಿದ್ದಾರೆ, ರಾಯರು ನಂಬಿದ್ದೀವಿ, ಮಾಡ್ತಾರೆ ರಾಯರು.
ನಾವು ಬೆಂಗಳೂರೇ.
ಎಷ್ಟು ವಾರದಿಂದ ಬರ್ತಾ ಇದ್ದೀರಿ?
ಇದು ಸೆಕೆಂಡ್ ವೀಕ್.
ಸೆಕೆಂಡ್ ವೀಕ್. ಅಂದರೆ ನೀವು ಏನು ಅನ್ಕೊಂಡಿದ್ರಿ?
ಮದುವೆ ಬಗ್ಗೆ
ಆಗಿದೆ,
ಇನ್ನು ನೋಡಬೇಕು. It's just
ಅಂದರೆ ಹೇಗೆ ಗೊತ್ತಾಯ್ತು ಈ ದೇವಸ್ಥಾನದ ಬಗ್ಗೆ?
ನನ್ನ ಫ್ರೆಂಡು.
ಅಂದರೆ ಇಲ್ಲಿ ನೀವೀಗ ಹರಕೆ ಹೊತ್ಕೊಂಡಿದ್ದೀರಿ?
ಹಾಂ, ಹೌದು.
ಅಂದರೆ ಹೇಗಿದೆ ವೈಬ್ ಹೇಗಿದೆ?
ತುಂಬ ಪಾಸಿಟಿವ್ ಇದೆ. ಆ ವಿಷಯದಲ್ಲಿ ತುಂಬ ಮೈಂಡ್ ಕಾಮಾಗಿದೆ. ಹಾಗಾಗಿ
ಅಂದರೆ ಇಲ್ಲಿ ಏನು ಸೇವೆ ಮಾಡ್ತಾ ಇದ್ದೀರಾ?
ಕಾಯಿ ಕಟ್ಟಿದ್ದು ಫಸ್ಟ್ ವೀಕ್, ನೆಕ್ಸ್ಟ್ ವೀಕಿಂದ ದೀಪ ಹಾಕಿ ಸುತ್ತೋದು 54 ರೌಂಡ್ಸ್.
ಮೇಡಮ್, ನೀವು ಎಷ್ಟು ವಾರದಿಂದ ಬರ್ತಾ ಇದ್ದೀರಾ?
ನಾನಿದು ಮೂರನೇ ವಾರ.
ಹೇಗೆ ಅನಿಸ್ತಾ ಇದೆ ಇಲ್ಲಿ?
ವೈಬ್ ಚೆನ್ನಾಗಿದೆ, ಅದಕ್ಕೋಸ್ಕರ ಬರ್ತಾ ಇದ್ದೀವಿ ಅಷ್ಟೆ.
ಅಂದರೆ ಏನು ತೊಂದರೆ ಏನು ಆಗಿತ್ತು? ಅಂದರೆ ಇಲ್ಲಿ ಬಂದ ಮೇಲೆ ಏನು ಬದಲಾವಣೆ?
ತೊಂದರೆ ಅಂದರೆ ಮಗನಿಗೆ ಎಜುಕೇಷನ್ಗೋಸ್ಕರ ಬರ್ತಾ ಇರೋದು. ಓಕೆ, ನಡೀತಾ ಇದೆ, ಚಿಕ್ಕವನಲ್ವ, ಇನ್ನೂ ನಡೆಯತ್ತೆ ಅಂತ ಅಷ್ಟೆ. ಹೇಳಿದರು ಯಾರೋ ಒಳ್ಳೇದಾಗತ್ತೆ ಅಂತ, ಮನ್ಸಲ್ಲಿ ಒಳ್ಳೇದು ಇಟ್ಕೊಂಡು ಒಳ್ಳೇದು ಮಾಡೋಣ ಅಂತ ಬರ್ತಾ ಇದ್ದೀನಿ ಅಷ್ಟೆ.
ಅಂದರೆ ಇಲ್ಲಿ ಏನು ಸೇವೆ ಮಾಡ್ತಾ ಇದ್ದೀರಾ ನೀವು?
ಅದೇ 21 ವಾರ ಬರಬೇಕು ಅಂತ ಹೇಳಿದ್ದಾರೆ. ಅಂದರೆ ಕಾಯಿ ಕಟ್ಟಿರೋದಕ್ಕೆ 21 ವಾರ ಬನ್ನಿ ಅಂತ ಅಂದಿದ್ದಾರೆ. ಸೊ 54 ರೌಂಡ್ ಹಾಕಬೇಕು ದೀಪ ತಗೊಂಡು ಎಲ್ಲ. ಅದಕ್ಕೆ
ಇದು ಎಷ್ಟನೇ ವಾರ ನಿಮ್ಮದು?
ಇದು ಮೂರನೇ ವಾರ.
ರಥವಾನೇರಿದ ರಾಘವೇಂದ್ರ ಸದ್ಗುಣಗಣ.